ವಿಶೇಷವಾದಂತ ಗೌರವವನ್ನ ಇವತ್ತಿಗೆ ನಾವು ಸಲ್ಲಿಸ್ತಾ ಇದ್ದೇವೆ. ತಮ್ಮೆಲ್ಲರ ಜೋರಾದ ಕೈ ಚಪ್ಪಾಳೆಯನ್ನ ಮತ್ತೊಮ್ಮೆ ಯಾಚಿಸ್ತಾ ಇದ್ದೇನೆ. ದಯವಿಟ್ಟು ಚಪ್ಪಾಳೆಯನ್ನ ಯಾಚಿಸ್ತಾ ಇದ್ದೇವೆ.
ರಾಷ್ಟ್ರ ಮಟ್ಟದ ಕರಾಟೆ ಚಾಂಪಿಯನ್ಶಿಪ್ ಎರಡು ಸಾವಿರದ ಹದಿನೇಳರ ಪಂದ್ಯಾವಳಿ ನಡೀತಾ ಇದೆ. ಈ ಪಂದ್ಯಾವಳಿನಲ್ಲಿ ರಾಷ್ಟ್ರದ ಅನೇಕ ಭಾಗಗಳಿಂದ ಭಾಗವಹಿಸಲಿಕ್ಕೆ ಕರಾಟೆ ಪಟುಗಳು ಇಲ್ಲಿ ಬಂದಿದ್ದಾರೆ. ನನಗೆ ಕರಾಟೆ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ನಮ್ಮ ಮಂಗಳೂರಿನ ಮಹಾಪೌರರು ಕವಿತಾ ನನಗೆ ಸುಮಾರು ಒಂದು ತಿಂಗಳಿಂದ ಈ ಕರಾಟೆ ಪಟು ಕಾಂಪಿಟಿಷನ್ ಬರಲೇಬೇಕು ಅಂತೇಳಿ ನನಗೆ ಒತ್ತಾಯ ಮಾಡಿ, ನನಗೆ ಹಾಸನದಲ್ಲಿ ಕಾರ್ಯಕ್ರಮ ಇತ್ತು, ಶ್ರವಣಬೆಳಗೊಳ ಮಸ್ತಕಾಭಿಷೇಕ, ಆ ಕಾರ್ಯಕ್ರಮಕ್ಕೆ ಹೋಗಬೇಕು. ಆದರೂ ಕೂಡ ನೀವು ಬಂದು ಸುಮ್ಮನೆ ಮುಖ ತೋರಿಸಿ ಹೋಗಿ ಅಂತೇಳಿ ಹಠ ಹಿಡಿದು ರಮಾನಾಥ ರಾಯ್ ಕಲ್ ಏಳಿಸಿ, ಯಾರ್ಯಾರ ಕಲ್ ಏಳಿಸ್ಬೇಕು ಎಲ್ಲರ ಕಲ್ ಏಳಿಸಿ ಒತ್ತಾಯ ಮಾಡಿ ಇವತ್ತು ನಾನು ಅತ್ಯಂತ ಸಂತೋಷದಿಂದ ಈ ಚಾಂಪಿಯನ್ಶಿಪ್ ಪಂದ್ಯಾವಳಿನಲ್ಲಿ ನಾನು ಭಾಗವಹಿಸಿದ್ದೇನೆ. ಸ್ವತಃ ಕವಿತಾ ಅವರು ಕರಾಟೆ ಪಟು, ಮತ್ತೆ ಎರಡು ಬಾರಿ ಬ್ಲ್ಯಾಕ್ ಬೆಲ್ಟ್. ನನಗೇನು ಬೆಲ್ಟ್ಗಳು ಗೊತ್ತಿಲ್ಲ, ಎಷ್ಟು ಬೆಲ್ಟ್ಗಳಿದ್ದಾವೆ ಅಂತ. ಬ್ಲ್ಯಾಕ್ ಬೆಲ್ಟನ್ನು ಪಡ್ಕೊಂಡಿರ್ತಕ್ಕಂಥವರು, ಅವರಿಗೆ ಕರಾಟೆನಲ್ಲಿ ಸಂಪೂರ್ಣವಾಗಿ ಅವರನ್ನು ಸಂಪೂರ್ಣವಾಗಿ ತೊಡಗಿಸ್ಕೊಂಡಿರ್ತಕ್ಕಂಥವರು. ಅವರು ಈ ಚಾಂಪಿಯನ್ಶಿಪ್ ಆಗಲಿಕ್ಕೆ ಆಸಕ್ತಿ ತಗೊಂಡು ಇದನ್ನು ಏರ್ಪಾಡು ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ಸದಾನಂದ ಶೆಟ್ಟರು ಎಲ್ಲ ಕ್ರೀಡೆಗಳಿಗೆ ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಸಂದರ್ಭದಲ್ಲಿ ಬಯಸ್ತೇನೆ.
ಆ, ಇದು ಒಂದು ನಾನು ಸಿನಿಮಾದಲ್ಲಿ ನೋಡಿದ್ದೀನಿ ಅಷ್ಟೇ. Bruce Lee Enter the Dragon cinema, Enter the Dragon, ಅವನು ಸತ್ತು ಹೋಗ್ಬಿಟ್ಟ ಪಾಪ ಬ್ರೂಸ್ಲಿ. ಆ ಅಲ್ಲಿ ನೋಡಿದೆ ಕರಾಟೆ ಅವ್ರದ್ದು. ಮುಷ್ಟಿ ಕಾಳಗ, ಇದು ಹೆಚ್ಚಾಗಿ ಸಮರ ಕಲೆ ಅಂತ ಕರೀತಾರೆ, ಮುಷ್ಟಿ ಕಾಳಗ. ಸೊ ಅದು ಸೆಲ್ಫ್.